ಹಲೋ ಫ್ರೆಂಡ್ಸ್, ನಾಳಿನ ಆಸೆ ಧಾರಾವಾಹಿಯ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ನಾಳಿನ ಸಂಚಿಕೆಯಲ್ಲಿ ಇಲ್ಲಿ ಲಕ್ಕಿ ಬರ್ಡೇನ ಆಚರಿಸ್ತಾ ಇರ್ತಾರಲ್ವ, ಆಗ ಸೂರ್ಯ ಬರ್ತಾನೆ ಇರೋದಿಲ್ಲ. ಆಗ ಎಲ್ಲರೂ ಕೂಡ ಕಳವಳದಿಂದ ಕಾಯ್ತಾನೆ ಇರ್ತಾರೆ. ಆಗ ಇಲ್ಲಿ ಮೀನಾಗೆ ಕೇಳ್ತಾರೆ, ಅಯ್ಯೋ ಯಾಕಿನ್ನ ಸೂರ್ಯ ಬರ್ತಾ ಇಲ್ಲ ಅಂತ ಹೇಳಿ ರಂಗನಾಥ್ ಅವರು ಮೀನಾಗೆ ಕಾಲ್ ಮಾಡಮ್ಮ ಸ್ವಲ್ಪ ಅಂತ ಹೇಳಿ ಕಾಲ್ನ ಮಾಡೋಕ್ಕೆ ಹೇಳ್ತಾರೆ. ಆಗ ಮೀನಾ ಕಾಲ್ನ ಮಾಡ್ತಾಳೆ. ಅಲ್ಲಿ ನೋಡಿದರೆ ಸೂರ್ಯ ಕಾಲ್ನ ಕಟ್ ಮಾಡಿಬಿಡ್ತಾನೆ. ಯಾಕಂದರೆ ಅವರು ಒಂದು ಯಾವುದೋ ಸಮಸ್ಯೆ ಬಗ್ಗೆ ಪರಿಹಾರ ಹುಡ್ಕೋಬೇಕು ಅಂತ ಹೋಗ್ತಾ ಇರ್ತಾರೆ. ಈ ಕಡೆ ನೋಡಿದರೆ ಮನೆಯಲ್ಲೆಲ್ಲ ತುಂಬಾ ಗಾಬರಿಯಾಗಿರ್ತಾರೆ, ಯಾಕಿನ್ನೂ ಸೂರ್ಯ ಬರ್ತಾ ಇಲ್ಲ, ಸೂರ್ಯ ಬರ್ತಾ ಇಲ್ಲ ಅಂತ ಹೇಳಿ. ಹಾಗೆ ಈ ಕಡೆ ಅಜ್ಜಿ ಕೇಳ್ತಾರೆ ಮೀನಾಗೆ, ಯಾಕಮ್ಮ ನೀವಿಬ್ಬರು ಚೆನ್ನಾಗಿದ್ದೀರಾ ಇಲ್ವಾ ಅಂತ ಹೇಳಿ ಮಾತಾಡ್ತಾ ಇರಬೇಕಾದ್ರೆ, ಇಲ್ಲ ಅಜ್ಜಿ ಹಾಗೇನಿಲ್ಲ, ಯಾಕೆ ಏನಾಯಿತು ಅಂತ ಹೇಳಿ ಕೇಳಿದಾಗ, ಇಲ್ಲ ಅವಾಗಾದರೆ ಸೂರ್ಯ ನಾ ಬಂದರೆ ಸಾಕು ನನ್ನ ಹೊತ್ಕೊಂಡು ಕುಣಿತಿದ್ದ, ನಾ ಎಲ್ಲಿರ್ತೀನಿ ಅಲ್ಲಿ ಲಕ್ಕಿ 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 ಅಂತ ಅಡ್ಡಾಡ್ತಿದ್ದ, ಆದರೆ ಈಗ ನೋಡು ಹೇಗೆ ಹೊರಗಡೆ ಹೋಗ್ಬಿಡ್ತಾನೆ, ನನ್ನ ಹತ್ರ ಇರೋದೇ ಇಲ್ಲ, ಒಂಥರ ಇಬ್ಬರು ಕೂಡ ಒಂಥರ ಇದ್ದೀರಾ ನೀವಿಬ್ಬರು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಆಗ ಮೀನಾ, ಇಲ್ಲ ಅಜ್ಜಿ ಆ ರೀತಿ ಏನೂ ಇಲ್ಲ, ನಾನು ಆರಾಮಾಗೇ ಇದ್ದೀವಿ ನಾವು, ಹಾಗೆ ಸುಮ್ಮನೆ ಒಂದು ಸ್ವಲ್ಪ ಇದು ಆಗಿರುತ್ತೆ ಅಷ್ಟೇ ಅಂತ ಹೇಳಿ ಅದನ್ನು ಮರೆಸ್ಬಿಡ್ತಾಳೆ. ಈ ಕಡೆ ಶಾಂತಿ ಇದ್ದವಳು ಆಗ ರಂಗನಾಥ್ ಸುಮ್ಮನೆ ಸೂರ್ಯನ ಕಾಯ್ಕೊತ ಕೂತ್ಕೊಂಡ್ರೆ ಸುಮ್ಮನೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ, ಬಾ ಅಮ್ಮ ನೀನು ಕೂತ್ಕೋ, ಪುರೋಹಿತರು ಮತ್ತೆ ಹೋಗ್ಬಿಡ್ತಾರೆ, ಮೀರೋಗ್ಬಿಡುತ್ತೆ ಕಾಲ ಅಂತ ಹೇಳಿ ಅಜ್ಜಿನ ಕರ್ಕೊಂಬಂದು ಕೂರಿಸ್ತಾರೆ. ಆಗ ಪುರೋಹಿತರು ಮಂತ್ರ ಎಲ್ಲ ಹೇಳಿ ಈ ಕಡೆ ಹೂವಿನಾರ ಹಾಕು ಶಾಂತಿ ಬಾ ಇಲ್ಲಿ ಅಂತ ಹೇಳಿ ಹೂವಿನಾರ ಹಾಕಿಸ್ತಾರೆ ಶಾಂತಿ ಮೂಲಕ. ಆಗ ಈ ಕಡೆ ಮತ್ತೆ ಅರ್ಚಕರಿಂದ ಎಲ್ಲ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಅವರಿಗೆ ದಕ್ಷಿಣ ಕೊಟ್ಟು ಕಳಿಸ್ತಾರೆ. ಈ ಕಡೆ ನೋಡಿದರೆ ಇನ್ನಾದರೂ ಸೂರ್ಯ ಬರ್ತಿರಲ್ಲ, ಏನಂದ ಅಂಥ ಕೆಲಸ ಇರ್ಬೋದು ಸೂರ್ಯಂಗೆ ಅಂತ ಹೇಳಿ ಎಲ್ರಿಗೂ ಒಂಥರ ಬೇಜಾರಾಗ್ತಾ ಇರುತ್ತೆ. ಆಗ ಈ ಕಡೆ ಇಲ್ಲೇ ಬಾ ಶ್ರುತಿ ಹೇಳ್ತಾಳೆ, ಬನ್ನಿ ಎಲ್ಲರೂ ಸೆಲ್ಫಿ ತೊಗೊಳೋಣ ಅಂತ ಹೇಳಿ ಎಲ್ಲರೂ ಕೂಡ ಸೆಲ್ಫಿ ತೊಗೊತಾರೆ. ಆಗ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಅಜ್ಜಿ ಇದ್ದವರು ಬಂದು ಮೀನಾಗೆ ಕೇಳ್ತಾರೆ, ನೀನೇನಮ್ಮ ಈ ರೀತಿ ಇದೆಯಾ, ಎಲ್ಲರೂ ಕೂಡ ಒಡವೆಗಳನ್ನು ಹಾಕ್ಕೊಂಡಿದ್ದಾರಲ್ವ, ನೀನು ಕೂಡ ಒಡವೆಗಳನ್ನು ಹಾಕ್ಕೊಂಡು ಬಾ ಅಂತ ಹೇಳಿ ಹೇಳಿದಾಗ ಹಾಂ ಹಾಂ ಅಂತ ಹೇಳಿ ಅಲ್ಲೇ ನಿಂತುಬಿಡ್ತಾರೆ ಮೀನಾ. ಇಲ್ಲ ಅಜ್ಜಿ ಹಾಗೆ ಹೀಗೆ ಅಂತ ಹೇಳಿ ಈ ಕಡೆ ನೋಡಬೇಕು ಶಾಂತಿ ಒಂಥರ ಗಾಬರಿಯಿಂದ ಇರ್ತಾಳೆ. ಯಾಕೆ ಏನಾಯಿತು, ಒಡವೆಗಳನ್ನ ಹಾಕ್ಕೊಂಬಾ ಅಂತ ಹೇಳಿ ಹೇಳಿದಾಗ ಆಯಿತು ಅಜ್ಜಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ ಮೀನಾ. ಈ ಕಡೆ ನೋಡಿದರೆ ಶಾಂತಿ ತುಂಬಾ ಗಾಬರಿಯಿಂದ ನಿಂತಿರ್ತಾಳೆ.
ಈ ಕಡೆ ಶಾಂತಿಗೆ
ಮನೋಜ, ಏನಮ್ಮ ಇದು ಗೊತ್ತಾದರೆ ಹೇಗೆ ಅಂತ ಹೇಳಿ ಅಂತಿರ್ಬೇಕಾದ್ರೆ, ಅಯ್ಯೋ ಸುಮ್ಮನಿರೋ ನೀನು ನನಗೆ ತಲೆಗುಳಗೆ ಬಿಡಬೇಡ ಅಂತ ಹೇಳಿ ಮನೋಜಂಗೆ ಬೈದು ಕಳಿಸ್ಬಿಡ್ತಾಳೆ. ಈ ಕಡೆ ನೋಡಿದರೆ ಕಸ್ತೂರಿ ಮನೆಯಿಂದ ಬಂದು ಅಯ್ಯೋ ಶಾಂತಿ ಶಾಂತಿ ಅಂತ ಹೊರಗಡೆ ಬಡ್ಕೊತಿರ್ತಾಳೆ. ಆಗ ಈ ಕಡೆ ಬಂದು ಅಯ್ಯೋ ತಂದುಬಿಟ್ಟಿಯಾ ಅಂತ ಹೇಳಿ ಅದು ದೊಡ್ಡ ಬಾಕ್ಸ್ನ ಅಂದರೆ ಟಿವಿನ ತೊಗೊಂಬರಕ್ಕೆ ಹೇಳಿರ್ತಾಳಲ್ವ ಅಜ್ಜಿಗೆ ಗಿಫ್ಟ್ ಕೊಡೋಕ್ಕೆ, ಅದನ್ನ ತೊಗೊಂಬಂದ್ಯಾ ಅಂತ ಒಳಗಡೆ ತೊಗೊಂಡೋಗ್ತಾರೆ. ಆಗ ಎಲ್ಲರೂ ತುಂಬಾ ಗಾಬರಿಯಿಂದ ನೋಡ್ಕೊತಿರ್ತಾರೆ. ಮನೋಜ್ ಇದ್ದವನು, ಅಯ್ಯೋ ನೀನು ಗಿಫ್ಟ್ ಕೊಡ್ತಾ ಇದೀಯಾ, ನಮಗೇನು ಹೇಳೇ ಇಲ್ವಲ್ಲ ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ರೋಹಿಣಿ, ಹಾಗಂದರೆ ನಿಮ್ಮ ಅಮ್ಮನಿಗೆ ಪಕ್ಕಾ ಅಜ್ಜಿ ರಿಟರ್ನ್ ಗಿಫ್ಟ್ ಕೊಡೋದು ಅಂತ ಹೇಳಿ ಹೇಳ್ತಿರ್ತಾರೆ. ಇಷ್ಟು ದೊಡ್ಡ ಗಿಫ್ಟ್ ನೋಡೇ ಇರಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಈ ಕಡೆ ರಂಗನಾಥ್ಗೂ ಕೂಡ ತುಂಬಾ ಗಾಬರಿ ಆಗುತ್ತೆ. ಮನೋಜ್ ಹೇಳ್ತಾನೆ, ಅಯ್ಯೋ ನೋಡಪ್ಪ ಹೇಗೆಲ್ಲ ಅಮ್ಮ ಸೆಲೆಬ್ರೇಟ್ ಮಾಡಬೇಕು ಅಂತ ಅಜ್ಜಿಗೆ ಗಿಫ್ಟ್ ತಂದಿದ್ದಾಳೆ ಅಂತ. ಹೌದು ಕಣೋ, ನನಗೆ ಆಶ್ಚರ್ಯ ಆಗ್ತಿದೆ ನಿಮ್ಮಮ್ಮನ ನಡವಳಿಕೆ ನೋಡಿ ಅಂತ ಹೇಳಿ ಮನೋಜ್ಗೆ ಮತ್ತು ರವಿಗೆ ಹೇಳ್ತಾರೆ ರಂಗನಾಥ್ ಅವರು. ಆಗ ಈ ಕಡೆ ಏನಾಗುತ್ತೆ ಅಂದರೆ ಶಾಂತಿಗೆ ಹೇಳ್ತಾನೆ, ಅಯ್ಯೋ ಅಮ್ಮ ನೀನು ನನಗೆ ಇದು ಮಾಡಿಬಿಟ್ಟೆ, ನೀನು ನನಗೆ ಹೇಳಲಾರ್ದೇ ಈ ರೀತಿ ಮಾಡಬಾರ್ದಾಗಿತ್ತು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ಕಸ್ತೂರಿಗೆ ಮತ್ತು ಶಾಂತಿಗೆ ಗಾಬರಿ ಆಗುತ್ತೆ, ಏನು ಹೇಳ್ತಿದ್ದಾನೆ ಮನೋಜ ಇವನು ಅಂತ ಹೇಳಿ.
ಮನೋಜ್.
ಆಗ ಮನೋಜ್ ಹೇಳ್ತಾನೆ, ನನ್ನದೇ ಅಂಗಡಿ ಇತ್ತಲ್ವ, ಅಲ್ಲೇ ತೊಗೋಬೋದಾಗಿತ್ತಲ್ವ TV ತೊಗೋಬೇಕಾದ್ರೆ ಅಂತ ಹೇಳಿ ಹೇಳಿದಾಗ, ಹೌದು ಕಣೋ, ಏನು ಮಾಡೋದು ಮತ್ತು ನಾನು ಇಲ್ಲೇ ತರಿಸ್ಬಿಟ್ಟೆ, ಕಸ್ತೂರಿಗೆ ಪರಿಚಯ ಇದ್ದ ಒಂದು ಶಾಪ್ ಇತ್ತು, ಅಲ್ಲಿಂದ ತರಿಸ್ಬಿಟ್ಟೆ, ಅಜ್ಜಿಗೆ ಇಷ್ಟ ಅಲ್ವಾ ಸೀರಿಯಲ್ಸಲ್ಲಿ ನೋಡೋದು, ಈ ಥರ ಹಳೆ TV ಅಂದರೆ ಇಷ್ಟ ಅಂತ ಹೇಳಿ ತರಿಸಿದ್ದೀನಿ ಅಂತ ಹೇಳಿದಾಗ, ಆದರೂ ಹಿಂಗೆ ಮಾಡಬಾರ್ದಾಗಿತ್ತಮ್ಮ ಅಂತ ಹೇಳಿ ಹೇಳಿದಾಗ ರವಿ ಇದ್ದವನು, ಅಯ್ಯೋ ನೀನೇನಾದರೂ ಆಫರ್ ಕೊಡ್ತಿದ್ದೀಯಾ ಅಂದಾಗ, ನಾನು ಯಾಕೆ ಆಫರ್ ಕೊಡಲಿ ಅಂತ ಮನೋಜ ಹೇಳ್ತಾನೆ. ಹಾಗಂದರೆ ಯಾಕೆ ಈ ಥರ ಹೇಳ್ತಿದ್ದೀಯ ಬಿಡು ಅಂತ ಹೇಳಿದಾಗ, ಅಯ್ಯೋ ಸುಮ್ಮನಿರಿ, ಇದು ಹಳೆ TV ಅಂತ ಹೇಳಿ ಶಾಂತಿ ತಡಬಡಿಸ್ಬಿಡ್ತಾಳೆ. ಆಗ ಎಲ್ಲರೂ ತುಂಬಾ ಗಾಬರಿಯಿಂದ ನೋಡೋಕ್ಕೆ ಶುರು ಮಾಡ್ತಾರೆ. ಆಗ ಎಲ್ರಿಗೂ ಈ ಶಾಂತಿಯ ಮುಖವಾಡ ಕಳಚಿ ಬೀಳುತ್ತೆ. ನೋಡ್ಬೋದು ಮುಂದಿನ ಎಪಿಸೋಡಲ್ಲಿ ಮಾತ್ರ ತುಂಬಾ ಮಜಾ ಇದೆ. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಮುಂದಿನ ಎಪಿಸೋಡನ್ನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಸೀರಿಯಲ್ ಬಗ್ಗೆ ಇಷ್ಟವಾದ ಇನ್ನೊಂದಿಷ್ಟು ಕತೆಗಳನ್ನು ನಾನು ತರ್ತಾ ಹೋಗ್ತೇನೆ. ಎಂಜಾಯ್ ಮಾಡಿ. Thank you for watching friends.